A P Academy stock market daily ಸರಣಿ, ದಿನ ಐದು. ಸ್ಟಾಕ್ ಮಾರ್ಕೆಟ್ ಎಂದರೇನು? ನಿವೇಶಕರು ಪರಸ್ಪರ ಹಂಚಿಕೆಗಳನ್ನು ಸ್ಟಾಕ್ಸ್ ಖರೀದಿಸುವ ಮತ್ತು ಮಾರಾಟ ಮಾಡುವ ಪ್ರಕ್ರಿಯೆ. ಸ್ಟಾಕ್ ಎಕ್ಸ್ಚೇಂಜ್ ಎಂದರೇನು? ಖರೀದಿದಾರರು ಮತ್ತು ಮಾರಾಟಗಾರರನ್ನು ಸಂಪರ್ಕಿಸುವ ಮಾರುಕಟ್ಟೆ. ಉದಾಹರಣೆ N S E ಮತ್ತು B S E. Stock ಸೂಚ್ಯಂಕ, ಸ್ಟಾಕ್ ಇಂಡೆಕ್ಸ್ ಎಂದರೇನು? ಒಂದು ಗುಂಪಿನ ಹಂಚಿಕೆಗಳ ಪ್ರಬಲತೆಯನ್ನು ಗಮನಿಸಲು ಬಳಸುವ ಸಂಖ್ಯಾತ್ಮಕ ಪ್ರತಿನಿಧಾನ. ಉದಾಹರಣೆ Nifty ಐವತ್ತು, ಸೆನ್ಸೆಕ್ಸ್. ಭಾರತದಲ್ಲಿ ಸ್ಟಾಕ್ ಮಾರ್ಕೆಟ್ಗಾಗಿ ನಿಯಂತ್ರಕ ಯಾರು? SEBI, ಭಾರತೀಯ ಸೆಕ್ಯೂರಿಟೀಸ್ ಮತ್ತು ಎಕ್ಸ್ಚೇಂಜ್ ಬೋರ್ಡ್, ಭಾರತದಲ್ಲಿ ಸ್ಟಾಕ್ ಮಾರುಕಟ್ಟೆಗೆ ನಿಯಂತ್ರಕ ಸಂಸ್ಥೆ. SEBI ಪಾರದರ್ಶಕತೆಯನ್ನು ಖಚಿತಪಡಿಸಲು ಮತ್ತು ಹೂಡಿಕೆದಾರರನ್ನು ರಕ್ಷಿಸಲು ಕಾರ್ಯನಿರ್ವಹಿಸುವ ವಾಚ್ಡಾಗ್ ಆಗಿದೆ. ಏಕೆ ಸ್ಟಾಕ್ಸ್ಗಳಿಗೆ ಹೂಡಿಕೆ ಮಾಡಬೇಕು? ನಿಮ್ಮ ಆಸ್ತಿ ಬೆಳೆಸಿಕೊಳ್ಳಲು, ದ್ರವ್ಯೋತ್ಕರ್ಷವನ್ನು ಜಯಿಸಲು, ಆರ್ಥಿಕ ಸ್ವಾತಂತ್ರ್ಯವನ್ನು ಪಡೆಯಲು. ಇನ್ನಷ್ಟು ಕಲಿಯಲು ಇಚ್ಛಿಸುತ್ತೀರಾ? ದಿನನಿತ್ಯ ಸ್ಟಾಕ್ ಮಾರ್ಕೆಟ್ ಮಾಹಿತಿಗಾಗಿ ನಮ್ಮನ್ನು ಫಾಲೋ ಮಾಡಿ.